ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. Big boss season ಹನ್ನೆರಡು ಅಂದರೆ ಮೊದಲ ವಾರದ ಕಿಚ್ಚನ ಪಂಚಾಯಿತಿ ಮುಗಿದಿದೆ. ಶನಿವಾರ ಒಂಟಿ ಜಂಟಿಗಳಿಗೆ ಸ್ಪೆಷಲ್ ಕಷ್ಟ ಕುಳಿತುಕೊಂಡ್ರು. ಮತ್ತು ಭಾನುವಾರ ನಾಮಿನೇಷನ್ ಆಗಿದ್ದರು ಆರು ಜನ. ಅವರಲ್ಲಿ ನಾಲ್ಕು ಜನ ಉಳಿಸಿ ಇಬ್ಬರನ್ನ ಮನೆಯಿಂದ ಕರೆಸಿದ್ದಾರೆ. ಅವರೇ ಅಮಿತ್ ಅವರು ಮತ್ತು ಕರಿಬಸಪ್ಪ ಅವರು. ಅಮಿತ್ ಅವರು ಮತ್ತು ಕರಿಬಸಪ್ಪ ಅವರು ಮನೆಗೆ ಬಂದಾಗಿನಿಂದ ಅಡ್ಜಸ್ಟ್ ಆಗಿರಲಿಲ್ಲ ಯಾರಿಗೂ, ಮತ್ತು ಮನೆಯ ವಾತಾವರಣಕ್ಕೆ ಸೆಟ್ ಆಗಿರಲಿಲ್ಲ, ಅವ್ರದ್ದೇ ಲೋಕದಲ್ಲಿದ್ದರು. ಮತ್ತು ಅವರು ಕೂಡ ಆರ್ ಜೆ ಅಮಿತ್ ಅವರು ಮತ್ತು ಕರಿಬಸಪ್ಪ ಅವರು ಇಬ್ಬರು ಕೂಡ ಡಿಫ್ರೆಂಟ್ ಫೀಲ್ಡಿಂದ ಬಂದಂಥವರು. ಮತ್ತು ಮನೆಯ ಕಂಟೆಸ್ಟೆಂಟ್ಗಳು ಕೂಡ ಬೇರೆ ಬೇರೆ ಕ್ಷೇತ್ರದಿಂದ ಬಂದಂಥವರು. ಹಾಗಾಗಿ ಅವ್ರಿಗೂ ಕೂಡ ಅಡ್ಜಸ್ಟ್ ಆಗಲಿಲ್ಲ. ಮತ್ತು ಪ್ರೇಕ್ಷಕರಿಗೂ ಕೂಡ ಇವರಿಂದ ಏನೋ ಒಂದು ಮನೋರಂಜನೆ ಕೂಡ ಸಿಕ್ಕಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಮೊದಲನೇ ವಾರದ ಎಲಿಮಿನೇಷನ್ ಮೊದಲನೇ ವಾರದ ಎಲಿಮಿನೇಟ್ ಸ್ಪರ್ಧಿಗಳಾಗಿ ಆರ್ ಜೆ ಅಮಿತ್ ಅವರು ಹಾಗೂ ಕರಿಬಸಪ್ಪ ಅವರು Big boss season twelve ಮನೆಯಿಂದ ಹೊರಬಂದಿದ್ದಾರೆ. ಮತ್ತು ಇದರ ಜೊತೆಗೆ ರಕ್ಷಿತಾ ಶೆಟ್ಟಿಯವರು ಮತ್ತೆ ಮನೆಗೆ ವಾಪಸ್ ಬಂದಿದ್ದಾರೆ. ಹಾಗಾಗಿ ಆರ್ ಜೆ ಅಮಿತ್ ಅವರು ಮತ್ತು ಕರಿಬಸಪ್ಪನವರ ಆಟ ಅಥವಾ ಅವರ ಮನೆಯಲ್ಲಿ ಮಿಂಗಲ್ ಆಗುವ ರೀತಿ, ಅವರು ಯಾರ ಜೊತೆ ಹೇಗಿರ್ತಾಯಿದ್ರು ಅನ್ನೋದನ್ನು ನಾವೆಲ್ಲ ನೋಡಿದ್ದೀವಿ. ಮತ್ತು ಅವರು ಇನ್ನೂ ಮಿಂಗಲ್ ಆಗಬೇಕಾಗಿತ್ತು, ಇನ್ನೂ ಓಪನ್ ಅಪ್ ಆಗಬೇಕಾಗಿತ್ತು. ಹಾಗಾಗಿ ಜನಗಳಿಗೂ ಕೂಡ ಇವರ ಒಂದು ಆಟ ಅಥವಾ ಇವರ ಒಂದು ಪ್ರೆಸೆನ್ಸ್ ಇಷ್ಟ ಆಗಲಿಲ್ಲ ಅನ್ಸ್ಕೊತೀನಿ. ಹಾಗಾಗಿ Big boss ಅಥವಾ ಜನಗಳ ತೀರ್ಮಾನದಂತೆ Big boss ಸೀಸನ್ ಹನ್ನೆರಡರ ಮೊಟ್ಟ ಮೊದಲ ವಾರದ ಎಲಿಮಿನೇಷನ್ ನಡೆದಿದೆ. ಅದರಲ್ಲಿ ಆರ್ ಜೆ ಅಮಿತ್ ಅವರು ಹಾಗೂ ಕರಿಬಸಪ್ಪ ಅವರು ಎಲಿಮಿನೇಟ್ ಆಗಿ ಮನೆಯಿಂದ ಹೊರ ಬಂದಿದ್ದಾರೆ. ಇದು ಮೊದಲ ವಾರದ ಒಂದು ಎಲಿಮಿನೇಷನ್ ರೌಂಡಾಗಿ ಕಾಣ್ಬೋದು ನಾವು. ಹಾಗಾಗಿ ಫ್ರೆಂಡ್ಸ್, ಈ ಇವರಿಬ್ಬರು ಹೋಗಿದ್ದು ನಿಮಗೆ ಸರಿನಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.